ಹೂವು ಆಚೆ ಅಳ್ಳಕ್ ಸರೋಗ್ತೈತಿ.
ಏನಮ್ಮ?
ಕಸರೆ ಮಾಡ್ದಂಗೆ ಗಟ್ಟಿ ಆಚೆ ಇಕ್ಕೋಬೇಕು. ಒಂದು ಎಂತದ ಒಂದು ನೀರಿಂಗ ಅಂತ ತರ್ಬೇಕಣ ಪ್ರದೀಪ್. ಆ ಕಡೆಗೆ ಎರಡು ಗೊಂತು ಇದ್ಬಿಟ್ಟು, ಆ ಗಾಡಿಗೆ ಎರಡು ಗೊಂತು ಇದ್ಬಿಟ್ಟು, ತಾತವ್ರ ಮನೆ ತಾವು ಅವಲ್ಲ ಅವು ಜಾಲ್ರನ್ನಂತವು ತಂದು ಈ ಕಡೆಗೆ ಎರಡು ಇದನ್ನ ಹೊಡೆದ್ಬಿಟ್ಟು ಕಟ್ಟಿಬಿಟ್ಟು ಅದು ಜಾಲ್ರ ನೋಡಿ ಕುಯ್ದ್ಬಿಟ್ರೆ ಎತ್ಕಟ್ಟಾಗ ಹರ್ಕಂತ ತೊಟ್ಟಿಗೆ ತೊಟ್ಟಿಗೆ ನೀರು ಹಂಗೆ ಮಾಡ್ಕೋಬೇಕು.
ಓ, ಕಡ್ಡಿ ಇಕ್ಕೊಂಡು ಇಕ್ಕೊಂಡು. ಹ್ಞೂ, ಗೊತ್ತಾಯ್ತು, ನೀನು ಹೇಳಿದ್ದು ಹೇಳು, ಗೊತ್ತಾಯ್ತು ನನಗೆ.
ಕಡ್ಡಿ ಜಾಲ್ರದಂಥದ್ದು ಐತಲ್ಲ ಹಿಂಗೆ ಅಂತದ.
ಹ್ಞೂ ಕಣೇಳಮ್ಮ.
ಹೊರಟು ಹೋಗು ಇಲ್ಲಿಂದ.
ಈ ಕಡೆಗೆ ಎರಡು ಕಡ್ಡಿ ನಿಲ್ಲಿಸ್ಬಿಟ್ಟು ಅಳ್ಳದಂಗೆ ಉಯ್ದ್ಬಿಟ್ರೆ ಅದ್ರೊಳಗೆ ಎಲ್ಲ ತೊಟ್ಟಿಗೆ ತೊಟ್ಟಿಗೆ ಹೋಗ್ತಾ ಇರ್ತಾವ ನೀರು.
ಚಾರ್ಜರ್ ಮರ್ತು ಬಿಟ್ಟಿದ್ದೆ.
ಅವ್ನು ಹಂಗೆ ಅಂತ ಮಾಡ್ತಿದ್ದಿ.
ಬಾಯ್.
ಆ ಕ್ವಾಟ್ಕೆ ಕಡೆಗೆ ಹಂಗೆ ಮಾಡ್ಬೇಕಲ್ಲಿ ಗಾಡಿ ಅತ್ಲೆ ಹೆಂಗೋ ಸಿಡಿಯಲ್ಲ ನೀರು.
ಅವು ಅಮ್ಮ ಕೇಳಿ ಹೇಳ್ತೀನಿ, ಇರೋವು ಎಷ್ಟನ್ನ ಸಿಗಲಿ ಬಿಡಿಸ್ಕೊಬಿಡೋಣ.
ಹಾಂ ಹಾಂ
ಬಿಡಿಸ್ಕೊಂಡ್ ತಂದಲ್ಲಿ ಹಾಕ್ತೀನಿ ಈಚೆ.
ಹಾಂ
ಕೆಟ್ಟೋಗಿರೋ ಕೆಟ್ಟೋರವು ಅಳ್ಬಿಡೋಣ ಎಲ್ಲನ ಸಿಕ್ಕ ಮನೆ ಒಳಗೆ.
ಹಾಂ. ಏನ?
ಅವನ್ನೇ ಹುಳ್ಳಿಕಾಯ.
ಹುಳಿಕಾಯಿನ?
ಹಾಂ, ಏನಾನ ಒಂದು ಇದನ್ನ ಹಾಕ್ಬಿಟ್ಟು ಅಳ್ಬಿಡ್ತೀನಿ ಈ ಕಡೆ ಮಕ್ಕೆ.
ಹಾಂ ಹಾಂ ಹಾಂ. ಕೊಟ್ಕಿಗೆ ಎರಡು.
ಒಟ್ಟಿಗೆಗಾಲ್ಡ ಕೊಟ್ಟೆಗೆ ಜಾಗ ಬೇಕು.
ತಾತ ಅವ್ರು ಇಷ್ಟೊತ್ತಾದ್ರೂ ಫೋಟೋಗಳು ಕಳಿಸಿಲ್ಲ, ಏನ್
ಏನಕ್ಕೆ ಜಾಗ?
ಬೇಕು.
ಮಾಡ್ತಿದ್ರು ನಾನು?
ಏ, ನಿನ್ ಗಂಡನಿಗೆ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ತಡಿ, ನಾನೇ ಫೋನ್
ಯಾಕ ಚಡ್ಡಿ ಬಿಡ, ಅದೇ ಸಾಕು. ಏನ್ ಮಕ್ಳಪ್ಪ, ಏನ್ ಮಕ್ಳಪ್ಪ.
ಮಾವ, ಫೋಟೋಗಳೆಲ್ಲ ಬಂದು
ತೋರ್ಸು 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 ತೋರ್ಸು.
ಇಲ್ಲಿ ನೋಡಿ, ಅಭಿ ಮತ್ತೆ ಅಭಿ ಎಷ್ಟು ಮುದ್ದಾಗಿದ್ದಾರೆ.
ಪುಟ್ಟ ಮಕ್ಕಳಲ್ಲಿ ಎಲ್ಲಾರು ಮುದ್ದಾಗೇ ಇರ್ತಾರೆ.
ಅವ್ರು ಈಗ್ಲೂ ನನಗ್ ಪುಟ್ಟ ಮಕ್ಳೇ.
ಯಾರಿಲ್ಲ ಅಂದ್ರಮ್ಮ, ಅದಕ್ಕೆ ಅಲ್ವಾ ತಾಯಿ ಹೃದಯ ಅಂತ ಅನ್ನೋದು. ಎಷ್ಟೇ ಆಗ್ಲಿ ಹೆತ್ತವರಿಗೆ ಹೆಗ್ಗಣ ಮುದ್ದು.
ಮಾವ, ಏನ್ ಹೇಳ್ತಾ ಇದ್ದೀರಾ ನೀವು?
ಅಲ್ಲಮ್ಮ, ಹಾಗಲ್ಲಮ್ಮ. ಅಲ್ಲ, ನಿನ್ನೆ ಮಕ್ಕಳು ಮುದ್ದಾಗೆ ಇದ್ದಾರೆ, ಇಲ್ಲ ಅಂತ ಹೇಳಕ್ಕಾಗತ್ತಾ? ನಾನ್ ಹೇಳೋಕ್ ಹೊರಟಿದ್ದು
ಓ ಸಾನ್ವೆ, ಬಾಯಿ ಕಡಿಕೆ.
ಹೆಗ್ಗಣ ಮುದ್ದು ಅಂತ.
ಸಾನ್ವೆ.
ಅಂಥದ್ರಲ್ಲಿ ಮುದ್ದಾದ ಮಕ್ಕಳು ಮುದ್ದಾಗದೆ ಇರ್ತಾರಾ ಅಂತ.
ಏನ್ ಕುಣಿತಾವ ಹಂಗೆ, ಯಾರ್ದನ ಭಯ ಇರ್ಬೇಕು.
ನಮ್ಮ ಮಕ್ಳು ಯಾವಾಗ್ಲೂ ಮುದ್ದಾಗೆ ಇರ್ತಾರೆ.
ಹಾ.
ತುಳಸಿ, ಏನಮ್ಮ ನೀನು? ಅವನು ಫೋಟೋ ಕಳ್ಸಿರೋದು ನೀನ್ ಫೋಟೋ ನೋಡ್ಲಿ ಅಂತಲ, ಅಥವಾ ನಾವ್ ಅನ್ಕೊಂಡ ಕೆಲ್ಸ ಆಗಲಿ ಅಂತಲ? ಅವಿ ಈಗ ತಾನೇ ಆ ಕಡೆ ಹೋದ.
ಅಯ್ಯೋ, ಹೌದಾ?
ಹ್ಮ್.
ಸಾರಿ ಮಾವ, ಫೋಟೋ ನೋಡ್ತಾ ನೋಡ್ತಾ ನನಗ್ ಮರ್ತೇ ಹೋಯ್ತು.
ಏನ್ ಇಷ್ಟೊಂದು ಖುಷಿಯಾಗಿದ್ದೀರಾ? ಏನ್ ನೋಡ್ತಿದ್ದೀರಾ? ಮಾವ, ನೀನ್ ನೋಡಿದ್ರೆ ನೀನು ಖುಷಿ ಪಡ್ತೀಯ ನೋಡು.
ಏನವ ಏನು ಈ ಕಡೆ ಬಂದಿಲ್ಲ? ಏನಾದ್ರು ಬೇಕಿತ್ತಾ?
ಅಮ್ಮ, ಏನದ?
ಯಾವುದು? ಏನಿಲ್ವಲ್ಲ. ಪೂರ್ಣಿ, ಅಡುಗೆ ಮನೇಲಿ ತುಂಬಾ ಕೆಲಸ ಇದೆ, ನಡಿ ಹೋಗೋಣ.
ಗಿರ್ಗಿಟ್ಲೆ, ನನ್ಗೊಂದು ಬಿಸಿ ಬಿಸಿ ಕಾಫಿ ಬೇಕು, ನಾನೇ ಬರ್ತೀನಿ.
<laughs>